ಇನ್ನೂರ ಅರವತ್ತು ಇನ್ನೂರ ಎಪ್ಪತ್ತೆರಡು ದಿನಕ್ಕೆ ಮ್ಯಾಕ್ಸಿಮಮ್ ಅಂದರೆ ನೂರ ಮೂವತ್ತರ ಮೇಲೆ ಇರುತ್ತೆ ಬೆಳಿಗ್ಗೆ ಹೊತ್ತು, ಸಾಯಂಕಾಲ ಹೊತ್ತು ನೂರ ನಲ್ವತ್ತರ ಮೇಲೆ ಇರ್ತದೆ. ಜೆರ್ಸಿ ಡೈರಿಗೆ ಹಾಕ್ತೀನಿ ನಾನು, ಒಳ್ಳೆ ಫ್ಯಾಟ್ ಚೆನ್ನಾಗಿ ಬರ್ತೈತೆ ಅಂದ್ಬಿಟ್ಟು ಅಲ್ಲಿ ಅವರ ಕ್ಯಾನು ಕೊಡ್ತಾರೆ, ನಾಲ್ಕು ಕ್ಯಾನ್ ಹಾಲು ಐತೆ ಸರ್. ಬೆಳಿಗ್ಗೆ ನೂರ ಮೂವತ್ತ್ನಾಲ್ಕು ಪಾಯಿಂಟ್ ನಾಲ್ಕು ಐದು, ಫ್ಯಾಟ್ ನೋಡಿ ನಾಲ್ಕು ಪಾಯಿಂಟ್ ಆರು ಐತೆ. S N S N F ಎಂಟು ಏಳು, ಸಾಯಂಕಾಲ ನೂರ ನಲ್ವತ್ತೊಂದು ಪಾಯಿಂಟ್ ಮೂರು ನಾಲ್ಕು, ಫ್ಯಾಟ್ ನಾಲ್ಕು. ಬೆಳಿಗ್ಗೆ ಹೊತ್ತು ನಂದು ಯಾವಾಗಲೂ ಹಾಲು ಕಮ್ಮಿ, ಸಾಯಂಕಾಲ ಹೊತ್ತು ಯಾವಾಗಲೂ ಹಾಲು ಜಾಸ್ತಿ ಸರ್. ನಮ್ಮದು ಸ್ಮೂತ್ ಇರಬೇಕು ಈ ಥರ. ಪಂಜಾಬ್ ಹಸು ಡೆನ್ಮಾರ್ಕ್ದು ಇದು ಹಿಂಗೆ ಹೇಳಿದ್ರೆ ರಬ್ಬರ್ ಥರ ಮೈ ಬರಬೇಕು. ನರನಾಡಿಗಳು ಚೆನ್ನಾಗಿರ್ಬೇಕು ಸ್ವಲ್ಪ ಮೀನು. ಪಂಜಾಬ್ ಹಸು ನೋಡಿದ್ದು ಜಾಸ್ತಿ ಆಗೋದು ದಪ್ಪ ನರನಾಡಿಗಳು ಚೆನ್ನಾಗೈತೆ. ಈ ನರಗಳಲ್ಲಿ ತೊಟ್ಟು ನರನಾಡಿಗಳು ಈ ಥರ ಎಲ್ಲ ನರ ನರಗಳು ಜಾಸ್ತಿ ಇರ್ಬೇಕು ಸಾಲ್ಗೆ, ಹಸು ಹಸುಗಳಿಗೆ. ಅದ್ರಲ್ಲಿ ಈ ಥರ ಪಾಸಾಗು ಸರ್ ಕೆಚ್ಚಲಿಗೆ. ಇದು ಎರಡನೇ ಹಸುಲು ಆರಲ್ಲು. ಇದು ನಮ್ದು ಒಂದು ಟೈಮಿಗೆ ಒಂದು ಇಪ್ಪತ್ತೈದು ಲೀಟ್ರ್ ಮಿಷಿನ್ ಹಾಕಿದ್ರೆ ಮಿಷಿನ್ ತುಂಬ ಹಾಲು ತುಂಬಿ ಆಚೆ ಬರ್ತಿತ್ತು. ಈಗ ಸ್ವಲ್ಪ ಕಮ್ಮಿ ಆಗೈತೆ. ಸೊ ಹತ್ತಿನ ಒಂದು ಪೇಮೆಂಟ್ ಬರುತ್ತೆ. ಲೀಟ್ರ್ ಬಂದು ಮೂವತ್ತೆಂಟು ಮೂವತ್ತೊಂಬತ್ತು ನಲ್ವತ್ತು ರೂಪಾಯಿ ಬೋನಸ್ ಸೇರಿ ಕೊಡ್ತಾರಲ್ಲ, ನಮಗೆ ಟರ್ನ್ ಓವರ್ ಚೆನ್ನಾಗಿ ಸಿಗುತ್ತೆ ಸರ್. ಒಂದು ನಲ್ವತ್ತೈವತ್ತು ಸಾವಿರ ಬೋನಸ್ ಬರುತ್ತೆ. ಒಂದು ಹಸು ತರ್ಬೋದಲ್ಲ ತಿಂಗಳು ಒಂದು. ನಾವು ನಾವು ಎಷ್ಟು ಬೇಗ ಹಾಲು ಬಿಡ್ತೀವಿ ನೆಕ್ಸ್ಟ್ ಅಷ್ಟು ಬೇಗ ಅಷ್ಟು ಚೆನ್ನಾಗಿ ಹಾಲು ಕರೀತಾರೆ ಸರ್. ನೋಡಿ ಸರ್, ಆಯ್ತು ತಿಂತೈತೆ ಕರುಗಳು. ಹಾಲು ಕರೀತಾರೆ ಬಂದು ಹನ್ನೊಂದು ಹಸು, ಇನ್ನು ನಾಲ್ಕು ಹಸು ಪ ಇದು ಫಲ ಐತೆ.